ಎಲ್ಲರಿಗೂ ನಮಸ್ಕಾರ. Shree Raghavendra swamy mahime YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನವರಾತ್ರಿಯ ನಾಲ್ಕನೇ ದಿನ, ದುರ್ಗಾದೇವಿಯ ಅವತಾರದ ನಾಲ್ಕನೆಯ ದಿನ ನಾವು ಕೂಷ್ಮಂಡ ದೇವಿಯನ್ನ ಪೂಜೆ ಮಾಡ್ತೀವಿ. ದುರ್ಗಾದೇವಿಯ ಈ ಒಂದು ರೂಪ ಹೇಗಾಯಿತು ಮತ್ತೆ ಈ ಕೂಷ್ಮಾಂಡ ದೇವಿಯ ಅವತಾರದ ಹಿನ್ನೆಲೆ ಏನು, ನಾವು ಈ ದೇವಿಯನ್ನ ಪೂಜೆ ಮಾಡೋದ್ರಿಂದ ನಮಗೆ ಜೀವನದಲ್ಲಿ ಎಂತೆಂಥ ಫಲಗಳು ಸಿಗುತ್ತೆ, ಎಂತೆಂಥ ಕಷ್ಟಗಳು ನಿವಾರಣೆ ಆಗುತ್ತೆ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯನ್ನ ಕೊಡ್ತೇನೆ. ಅದ್ರ ಜೊತೆಗೆ ಯಾವ ಬಣ್ಣದ ಬಟ್ಟೆಗಳನ್ನ ಧರಿಸಬೇಕು, ಏನೆಲ್ಲ ನೈವೇದ್ಯನ ದೇವಿಗೆ ಅರ್ಪಿಸ್ಬೇಕು, ಯಾವ ಸಮಯದಲ್ಲಿ ಪೂಜೆಯನ್ನ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ವಿವರಣೆ ಕೊಟ್ಟಿದ್ದೀನಿ. ಹಾಗಾಗಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಯಾರು ಕೂಷ್ಮಾಂಡ ದೇವಿಯನ್ನ ಆರಾಧನೆ ಮಾಡ್ತಾರೋ ಅಂಥವರಿಗೆ ಎಂಥದ್ದೇ ಋಣಬಾಧೆ ಇರಲಿ, ಅವರ ಒಂದು ಋಣಬಾಧೆ, ದಾರಿದ್ರ್ಯ, ರೋಗ, ದುಃಖಗಳು ದೂರ ಆಗುತ್ತೆ. ಆಯಸ್ಸು, ಯಶಸ್ಸು, ಬಲ ಮತ್ತು ಆರೋಗ್ಯ ವೃದ್ಧಿಯಾಗುತ್ತೆ. ಸಂಸಾರ ಬಂಧನಗಳಿಂದ ಮುಕ್ತಿ ಸಿಗ್ಬೇಕು, ವ್ಯಾಧಿ ಬಾಧೆಗಳಿಂದ ಮುಕ್ತಿ ಸಿಗ್ಬೇಕು ಅಂತ ಅಂದ್ರೆ ನಾವು ಕೂಷ್ಮಾಂಡ ದೇವಿಯನ್ನ ಆರಾಧನೆ ಮಾಡಬೇಕು. ಇನ್ನು ಈ ದಿನ ಆರೆಂಜ್ ಕಲರ್ ಅಂದ್ರೆ ಕೇಸರಿ ಕಲರ್ ಬಣ್ಣದ ಬಟ್ಟೆಗಳನ್ನ ಧರಿಸಬೇಕು. ಹಾಗೂ ಈ ದೇವಿಗೆ ಬೆಲ್ಲದ ಅನ್ನ, ಸಿಹಿ ಗುಂಬಳಕಾಯಿಂದ ಮಾಡುವಂತ ಯಾವುದೇ ಸಿಹಿ ಪದಾರ್ಥವನ್ನು ನೈವೇದ್ಯ ಮಾಡಬಹುದು. ಕೆಂಪು ಮತ್ತು ಬಿಳಿಯ ಹೂಗಳನ್ನ ಪೂಜೆಗೆ ಉಪಯೋಗಿಸಬೇಕು. ಕೆಂಪು ದಾಸವಾಳ ಅಥವಾ ಕನಕಾಂಬರ, ಒಣಗ್ಲು ಹೂವು, ಹಾಗೆ ಕೆಂಪು ಬಣ್ಣದ ಹೂಗಳು ಮತ್ತು ಬಿಳಿ ಹೂವು. ಹಾಗೆ ಬಿಳಿಯ ಬಣ್ಣದ ಹೂಗಳು ಕಳಸಕ್ಕೆ ತುಂಬಾನೇ ಶ್ರೇಷ್ಠ. ಮಲ್ಲಿಗೆ ಹೂವು ಸಿಗ್ಲಿಲ್ಲ ಅಂತ ಅಂದ್ರೆ ಮರಳೆ ಹೂವು, ಕಾಕಡ, ಈ ರೀತಿ ಹೂಗಳು. ಒಟ್ನಲ್ಲಿ ಸುಗಂಧ ಪರಿಮಳ ಬರಬೇಕು ಅಷ್ಟೇ. ಕಾಕಡ, ಮಲ್ಲಿಗೆ ಹೂವು, ಮರಳೆ ಹೂವು ಇದನ್ನು ಕೂಡ ಉಪಯೋಗಿಸಬಹುದು. ದಯವಿಟ್ಟು ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಆದಷ್ಟು ಸರಳವಾದ ಪೂಜಾ ವಿಧಾನನೇ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಯಾವುದೇ ಹೂಗಳನ್ನ ಬೇಕಾದ್ರೂ ಇಡಬಹುದು, ಆದ್ರೆ ಹೂಗಳು ತುಂಬಾ ಫ್ರೆಶ್ ಆಗಿ ಚೆನ್ನಾಗಿರ್ಬೇಕು ಅಷ್ಟೇನೆ. ಒಂದೊಂದೇ ಹೂವನ್ನು ಇಟ್ಟರು ಕೂಡ ಚೆನ್ನಾಗಿರುವಂತ ತುಂಬಾ ಫ್ರೆಶ್ ಆಗಿರುವಂತ ಹೂಗಳನ್ನ ಪೂಜೆಗೆ ಉಪಯೋಗಿಸಿ. ಇನ್ನು ಪೂಜಾ ಸಮಯ ಬೆಳಗ್ಗೆ ಮಾಡೋರಾದ್ರೆ ಬೆಳಗ್ಗೆ ಐದು ಗಂಟೆಯಿಂದ ಏಳು ಗಂಟೆ ಒಳಗಾಗಿ ಮಾಡ್ಕೊಳ್ಳಿ. ಸಂಜೆ ಪೂಜೆ ಮಾಡೋರಾದ್ರೆ ಆರು ಗಂಟೆಯಿಂದ ಸಂಜೆ ಒಂಬತ್ತು ಗಂಟೆವರೆಗೂ, ರಾತ್ರಿ ಒಂಬತ್ತು ಗಂಟೆವರೆಗೂ ನೀವು ಪೂಜೆನ ಮಾಡ್ಕೊಳ್ಬಹುದು. ಪೂಜೆ ಮುಗಿದ ನಂತರ ಯಾರಾದ್ರೂ ಸರಿ ಒಂದಿಬ್ರು ಹೆಣ್ಮಕ್ಳನ್ನ, ಅಕ್ಕಪಕ್ಕದ ಮನೆಯವರಾದ್ರೂ ಸರಿ ಅಥವಾ ಚಿಕ್ಕ ಮಕ್ಕಳನ್ನಾದ್ರೂ ಸರಿ ಕರೆದು ಅರಿಶಿಣ ಕುಂಕುಮ ಕೊಟ್ಟು ಅವತ್ತಿನ ದಿನ ಏನ್ ನೈವೇದ್ಯ ಪ್ರಸಾದ ಮಾಡಿರ್ತೀರ ಅದನ್ನ ಕೊಡಿ. ನಿಮ್ಮ ಮನೆ ಅಕ್ಕಪಕ್ಕ ಯಾರು ಬರಲ್ಲ ಅಂತ ಅಂದ್ರೆ ದೇವಸ್ಥಾನಕ್ಕೆ ನೀವೇನಾದ್ರೂ ಹೋಗೋದಾದ್ರೆ ಅಲ್ಲೂ ಕೂಡ ಅಷ್ಟೇ, ಅಲ್ಲೂ ಒಂದಿಬ್ರಿಗೆ ಅರ್ಶಿನ ಕುಂಕುಮ ಕೊಟ್ಟು ನೀವೇನ್ ಮನೆಯಲ್ಲಿ ಪ್ರಸಾದ ಮಾಡಿರ್ತೀರೋ ಅದನ್ನ ಒಂದಿಬ್ರಿಗಾದ್ರೂ ಹಂಚಿ, ಅದರಿಂದ ತುಂಬಾ ಒಳ್ಳೆ ಫಲ ಸಿಗುತ್ತೆ. ಅಷ್ಟೇ ಅಲ್ಲದೆ ಮನೆಯಲ್ಲೂ ಕೂಡ ಅಷ್ಟೇ ನೈವೇದ್ಯ ಇಟ್ಟಿರೋದನ್ನ ಏನ್ ಮಾಡ್ಬೇಕು ಅಂತ ಕೇಳ್ತೀರಾ. ದೇವರಿಗೆ ನೈವೇದ್ಯ ಮಾಡಿರೋದನ್ನ ಅದನ್ನ ಪ್ರಸಾದದ ರೂಪವಾಗಿ ಮನೆಯವರೆಲ್ಲರೂ ಕೂಡ ತಗೋಬೇಕು. ಹಾಗಾಗಿ ಪೂಜೆ ಎಲ್ಲ ಮುಗಿದ ಮೇಲೆ ಒಂದು ಹತ್ತು ಹದಿನೈದು ನಿಮಿಷ ಬಿಟ್ಟು ಆಮೇಲೆ ನೀವೇನು ನೈವೇದ್ಯ ಮಾಡಿರ್ತೀರೋ ಅದನ್ನ ಮನೆಯವರೆಲ್ಲರೂ ಕೂಡ ಪ್ರಸಾದವಾಗಿ ಎಲ್ಲರೂ ಕೂಡ ತಗೊಳ್ಳಿ. ಈ ದೇವಿಗೆ ಕೂಷ್ಮಾಂಡ ಅನ್ನೋ ಹೆಸರು ಹೇಗೆ ಬಂತು, ಏನಿದರ ಅರ್ಥ, ಇದನ್ನ ಕಥೆಯ ಮುಖಾಂತರ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ ಬನ್ನಿ. ನವರಾತ್ರಿಯ ನಾಲ್ಕನೇ ದಿನ ದುರ್ಗಾದೇವಿಯ ನಾಲ್ಕನೇ ರೂಪವಾದ ಕೂಷ್ಮಾಂಡ ದೇವಿಯನ್ನ ನಾವು ಆರಾಧನೆ ಮಾಡ್ತೀವಿ. ಕೂಷ್ಮಾಂಡ ಅಂತ ಅಂದ್ರೆ ಈ ಹೆಸರಿನ ಅರ್ಥ ಏನು ಅಂತ ಅಂದ್ರೆ, ಕೂಷ್ಮ ಅಂತ ಅಂದ್ರೆ ಕುಂಬಳಕಾಯಿ ಅಂತ ಅರ್ಥ. ಇನ್ನು ಅಂಡ ಅಂತ ಅಂದ್ರೆ ಗುಂಡಾಗಿರೋದು, ರೌಂಡಾಗಿರೋದು, ಅದನ್ನ ಸೃಷ್ಟಿ ಅಂತ ಕೂಡ ಕರೆಯಲಾಗುತ್ತೆ. ಸೃಷ್ಟಿಸುವ ಶಕ್ತಿ ಇರುವಂತ ಈ ತಾಯಿಯನ್ನ ಕೂಷ್ಮಾಂಡ ದೇವಿ ಅಂತ ಕರೆಯಲಾಗುತ್ತೆ. ಕೂಷ್ಮಾಂಡ ದೇವಿಯನ್ನ ಆದಿಶಕ್ತಿ ಅಂತ ಕೂಡ ಕರೆಯಲಾಗುತ್ತೆ. ಯಾಕೆ ಅಂತ ಅಂದ್ರೆ ಭೂಮಿಯ ಸೃಷ್ಟಿಕರ್ತೆಯೇ ಕೂಷ್ಮಾಂಡ ದೇವಿ ಅಂತ ಕರೆಯಲಾಗುತ್ತೆ. ಯಾಕೆ ಅಂದ್ರೆ ಸೂರ್ಯನ ವಾಸಸ್ಥಾನದಲ್ಲಿ ವಾಸಿಸುತ್ತಿರುವುದಾಗಿ ಭೂಮಿಯ ಮೇಲೆ ಇರುವ ಎಲ್ಲ ಅಂಧಕಾರವನ್ನ ನಿವಾರಣೆ ಮಾಡುವವಳು. ಕೂಷ್ಮಾಂಡ ದೇವಿಯು ಮೊದಲು ಮೊಟ್ಟೆಯನ್ನು ನಿರ್ಮಿಸಿ ಅದರಿಂದ ಸಂಕುಲ ಜೀವಿಗಳಿಗೆ ಜೀವ ನೀಡಿದರು ಎನ್ನುವ ನಂಬಿಕೆ ಇದೆ. ಈ ದೇವಿ ಸೂರ್ಯನಿಗೆ ಬೆಳಕನ್ನ ನೀಡುವಂತವರು. ಆಕೆಯ ನಗು ಧನಾತ್ಮಕತೆಯನ್ನ ಉಂಟು ಮಾಡುವುದು, ಶಕ್ತಿ ನೀಡಿ ಎಲ್ಲ ರೀತಿಯಿಂದಲೂ ಒಳ್ಳೆಯದನ್ನ ಮಾಡುವವರು. ಕೂಷ್ಮಾಂಡ ದೇವಿಯು ಸೂರ್ಯದೇವನಿಗೆ ಬೆಳಕನ್ನ ನೀಡುವವರು. ಆಕೆ ಸೂರ್ಯದೇವನಿಗೂ ಅಧಿಪತಿಯಾಗಿರುವ ಕಾರಣ ಕೂಷ್ಮಾಂಡ ದೇವಿಯನ್ನ ಪೂಜೆ ಮಾಡೋದ್ರಿಂದ ನಿಮ್ಮ ನಿಮ್ಮ ಜಾತಕದಲ್ಲಿ ಸೂರ್ಯನಿಂದಾಗಿರುವಂತಹ ಕೆಡಕನ್ನ ನಿವಾರಣೆ ಮಾಡ್ಕೊಳ್ಬಹುದು. ಇದರೊಂದಿಗೆ ಕೂಷ್ಮಾಂಡ ದೇವಿಯ ಪೂಜೆ ಮಾಡುವಂತವರು ಎಲ್ಲ ಸಮಸ್ಯೆಗಳಿಂದಲೂ ಕೂಡ ಮುಕ್ತಿಯನ್ನ ಪಡೆಯಬಹುದು. ಅಂದ್ರೆ ಕೆಟ್ಟದ್ದನ್ನ ನಾಶ ಮಾಡಿ ಹೊಸದನ್ನ ಸೃಷ್ಟಿ ಮಾಡುವಂತವಳು ಅಂತ ಅರ್ಥ. ಜಗಜ್ಜನನಿಯು ತನ್ನ ಮಂದ ಹಾಗೂ ಮಧುರವಾದ ನಗುವಿನಿಂದ ಈ ಅಂಡ ಅಂದ್ರೆ ಬ್ರಹ್ಮಾಂಡವನ್ನ ಸೃಷ್ಟಿಸುವ ಕಾರಣದಿಂದ ಈಕೆಯನ್ನ ಕೂಷ್ಮಾಂಡ ಎಂದು ಕರೆಯಲಾಗುತ್ತೆ. ಎಂಟು ಭುಜ ಇರುವ ಕಾರಣಕ್ಕೆ ಈ ದೇವಿಯನ್ನ ಅಷ್ಟಭುಜ ದೇವಿ ಎಂದು ಕರೆಯಲಾಗುತ್ತೆ. ದೇವಿಯ ಏಳು ಕೈಗಳಲ್ಲಿ ಕಮಂಡಲ, ಧನಸ್ಸು, ಬಾಣ, ಕಮಲ, ಚಕ್ರ, ಗದೆ, ಅಮೃತ ತುಂಬಿದ ಕಳಸ ಇರುತ್ತೆ. ಸೃಷ್ಟಿಯ ಅಸ್ತಿತ್ವವೇ ಇಲ್ಲದಿದ್ದಾಗ ಎಲ್ಲ ಕಡೆ
ಅಂಧಕಾರ ತುಂಬಿರುತ್ತೆ. ಆಗ ಇದೇ ದೇವಿ ತನ್ನ ಈಷತ್ ಶಕ್ತಿಯಿಂದ ಬ್ರಹ್ಮಾಂಡವನ್ನ ಸೃಷ್ಟಿಸಿದಳು. ಆ ಕಾರಣದಿಂದ ಈ ತಾಯಿಯನ್ನ ಆದಿ ಸ್ವರೂಪ, ಆದಿಶಕ್ತಿ ಅಂತ ಕೂಡ ಕರೆಯಲಾಗುತ್ತೆ. ಕೂಷ್ಮಾಂಡ ದೇವಿಯ ಶರೀರದ ಕಾಂತಿ ಪ್ರಭೆಯು ಸೂರ್ಯನಷ್ಟು ದೇದೀಪ್ಯಮಾನವಾಗಿ ಇರುತ್ತೆ. ಆ.
ತಾಯಿ ಅದೆಷ್ಟು ತೇಜಸ್ವಿಯಾಗಿ ಕೂಡಿರುತ್ತಾಳೆ ಎಂದು ಉದಾಹರಿಸುವುದಕ್ಕೆ ಇನ್ನೊಂದು ವಿವರಣೆಯೇ ಇಲ್ಲ. ತಾಯಿಯ ತೇಜಸ್ಸು ಹಾಗೂ ಪ್ರಕಾಶದಿಂದಲೇ ಹತ್ತು ದಿಕ್ಕುಗಳು ಪ್ರಕಾಶಿಸುತ್ತಿರುತ್ತವೆ. ಈ ಬ್ರಹ್ಮಾಂಡದ ಎಲ್ಲ ವಸ್ತು ಪ್ರಾಣಿಗಳಲ್ಲಿರುವ ತೇಜಸ್ಸು ಇವಳದೇ ಛಾಯೆ ಆಗಿದೆ. ಎಂಟು ಭುಜ ಇರುವುದ ಕಾರಣ ಈ ತಾಯಿಯನ್ನು ಅಷ್ಟಭುಜ ದೇವಿ ಅಂತ ಕೂಡ ಕರೆಯಲಾಗುತ್ತೆ. ಕೂಷ್ಮಾಂಡ ಅಂತ ಅಂದ್ರೆ ಸಂಸ್ಕೃತದಲ್ಲಿ ಕುಂಬಳಕಾಯಿ ಅಂತ ಅರ್ಥ. ಈ ತಾಯಿಗೆ ಕುಂಬಳಕಾಯಿಯನ್ನು ಬಲಿ ನೀಡುವುದು ಹೆಚ್ಚು ಪ್ರಿಯ. ಹಾಗಾಗಿ ಈ ತಾಯಿಯನ್ನ ಪೂಜೆ ಮಾಡಿ ಮನೆಗಳಿಗೆ ದೃಷ್ಟಿ ತೆಗೆಯುವಂಥದ್ದು, ಗಾಡಿಗಳಿಗೆ, ನೀವು ಕೆಲಸ ಮಾಡುವಂತ ಫ್ಯಾಕ್ಟ್ರಿ, ಆಫೀಸ್ಗಳು ಏನ್ ಬೇಕಾದ್ರೂ ಆಗಿರ್ಬಹುದು. ಕೂಷ್ಮಾಂಡ ದೇವಿಯನ್ನ ಆರಾಧನೆ ಮಾಡೋ ದಿವಸ ಸಂಜೆ ಅಥವಾ ರಾತ್ರಿ ಹೊತ್ತು ನೀವಿನ್ನೇನು ಬಾಗಿಲು ಹಾಕುವಂತ ಸಮಯದಲ್ಲಿ ಮನೆಯಲ್ಲೂ ಕೂಡ ಅಷ್ಟೇನೆ ಪೂಜೆ ಎಲ್ಲ ಆದ್ಮೇಲೆ ಕುಂಬಳಕಾಯಿ ಆಗ್ಲಿ ಅಥವಾ ನಿಂಬೆ ಹಣ್ಣನ್ನ ದೃಷ್ಟಿ ತೆಗೆದು ಒಡೆಯೋದ್ರಿಂದ ದೃಷ್ಟಿ ನಿವಾರಣೆಯಾಗುತ್ತೆ. ಹಾಗಾಗಿ ತಪ್ಪದೆ ನೀವು ಈ ಕೆಲಸನ ಮಾಡಬಹುದು. ಯಾರು ಕೂಷ್ಮಾಂಡ ದೇವಿಯನ್ನು ಆರಾಧಿಸುತ್ತಾರೋ ಅಂತವರ ಋಣಬಾಧೆ, ದಾರಿದ್ರ್ಯ, ದುಃಖಗಳು ಸಂಪೂರ್ಣ ದೂರ ಆಗ್ತವೆ. ಆಯಸ್ಸು, ಯಶಸ್ಸು, ಫಲ ಮತ್ತು ಆರೋಗ್ಯ ವೃದ್ಧಿಯಾಗುತ್ತೆ. ಸಂಸಾರ ಬಂಧನದಿಂದ ಮುಕ್ತಿ ಸಿಗ್ಬೇಕು ಅಂತ ಅಂದ್ರೆ, ವ್ಯಾಧಿ ಬಾಧೆಗಳಿಂದ ದೂರ ಆಗ್ಬೇಕು ಅಂತ ಅಂದ್ರೆ ತಪ್ಪದೆ ಕೂಷ್ಮಾಂಡ ದೇವಿಯನ್ನ ಆರಾಧನೆ ಮಾಡಬೇಕು. ಈ ದೇವಿಯ ಆರಾಧನೆ ತುಂಬಾನೇ ಸುಲಭ, ಸರಳವಾದಂತಹ ಮಂತ್ರ ಉಚ್ಚಾರಣೆ. ಹಾಗೆ ಈ ದೇವಿಯ ಆರಾಧನೆ ಮಾಡೋದು ಕೂಡ ತುಂಬಾ ಸುಲಭ. ತಪ್ಪದೆ ಮನೆಗಳಿಗೆ ದೃಷ್ಟಿ ತೆಗೆಯೋದು ಮತ್ತೆ ನೀವು ವ್ಯಾಪಾರ ಮಾಡೋ ಸ್ಥಳಗಳಲ್ಲಿ ದೃಷ್ಟಿ ತೆಗೆಯೋದನ್ನ ಮರಿಬೇಡಿ. ಕುಂಬಳಕಾಯಿ ಆಗಿರ್ಲಿ ಅಥವಾ ನಿಂಬೆ ಹಣ್ಣುಗಳಿಂದ ಕೂಡ ದೃಷ್ಟಿ ತೆಗಿಬಹುದು. ಈಗಾಗ್ಲೇ ನೀವೇ ಕೇಳಿಸ್ಕೊಂಡಿದ್ದೀರ, ಕೂಷ್ಮಾಂಡ ದೇವಿಯನ್ನ ಆರಾಧನೆ ಮಾಡೋ ದಿನ ಕುಂಬಳಕಾಯಿಯನ್ನ ಬಲಿ ಕೊಡೋದು. ಕುಂಬಳಕಾಯಿಯನ್ನ ಬಲಿ ಕೊಡೋದು ಅಂತ ಅಂದ್ರೆ ಅದನ್ನ ಕಟ್ ಮಾಡೋದು ಅಂತ ಅರ್ಥ. ಹಾಗಾಗಿ ಅದನ್ನ ದೃಷ್ಟಿ ತೆಗೆದು ಕೂಡ ನಾವು ಹೊಡಿಬಹುದು ಅಥವಾ ಬಾಗ್ಲುಗಳಿಗೆ ಕುಂಬಳಕಾಯಿ ದೀಪನ ಹಚ್ಬೋದು ಈ ದಿನ. ಒಟ್ನಲ್ಲಿ ದೃಷ್ಟಿ ಪರಿಹಾರಕ್ಕೆ ಈ ದಿನ ಈ ಕೆಲ್ಸನ ಪ್ರತಿಯೊಬ್ರು ಕೂಡ ಮಾಡಬಹುದು. ಇನ್ನು ಪುರಾಣದ ಪ್ರಕಾರ ಸೃಷ್ಟಿಗೆ ಜೀವ ಕೊಡುವಂತವನು ಸೂರ್ಯ. ಆ ಸೃಷ್ಟಿಯ ಮೂಲ ಕೂಷ್ಮಾಂಡ ದೇವಿ. ದೇವಿ ಇಲ್ಲದೆ ಹೋದ್ರೆ ಸೂರ್ಯನ ಬೆಳಕು ಮತ್ತು ಶಕ್ತಿ ಮಸುಕಾಗಿದೆ. ಅಂದ್ರೆ ಈಗ ನಿಮ್ಗೆ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಅಂದ್ರೆ ಸೂರ್ಯನನ್ನೇ ನಿಯಂತ್ರಿಸುವಂತಹ ಶಕ್ತಿ ಈ ದೇವಿಗೆ ಇದೆ. ಕೂಷ್ಮಾಂಡ ದೇವಿ ಸೂರ್ಯನನ್ನೇ ನಿಯಂತ್ರಣ ಮಾಡುವಂತವ್ರು. ಹಾಗಾಗಿ ಸೂರ್ಯನ ಬೆಳಕು ಪ್ರತಿಯೊಂದು ಜೀವಿಗೂ ಕೂಡ ಬೇಕೇ ಬೇಕು. ಹಾಗಾಗಿ ಕೂಷ್ಮಾಂಡ ದೇವಿಯ ಆಶೀರ್ವಾದ ಕೂಡ ಪ್ರತಿಯೊಬ್ಬರಿಗೂ ಬೇಕೇ ಬೇಕು. ನಮ್ಮ ಜೀವನದಲ್ಲಿರುವಂತಹ ಕತ್ತಲೆ, ಅಂಧಕಾರ ಎಲ್ಲವೂ ಕೂಡ ಹೋಗಿ ಹೊಸ ಬೆಳಕು ನಮ್ಮ ಜೀವನದಲ್ಲಿ ಬರಬೇಕು ಅಂತ ಅಂದ್ರೆ ಕೂಷ್ಮಾಂಡ ದೇವಿಯನ್ನ ನಾವು ಆರಾಧನೆ ಮಾಡಬೇಕು. ಕೈಯಲ್ಲಿ ಜಪಮಾಲೆಯನ್ನು ಹಿಡಿದು ಸಿಂಹದ ಮೇಲೆ ಸವಾರಿಯನ್ನು ಮಾಡಿಕೊಂಡು ಬರುವ ಕೂಷ್ಮಾಂಡ ದೇವಿ ಮಂದಸ್ಮಿತ ವದನೆಯಾಗಿದ್ದು ಭಕ್ತರಿಗೆ ಅಭಯ ನೀಡುವಂತ ದೇವಿಯಾಗಿದ್ದಾಳೆ. ಇಲ್ಲಿ ಇನ್ನೊಂದು ವಿಶೇಷತೆ ನೀವು ತಿಳ್ಕೊಳ್ಳೇಬೇಕು. ಹೆಚ್ಚಿನ ಮನೆಗಳಲ್ಲಿ ದೇವಿ ಕೂಷ್ಮಾಂಡೆಯನ್ನ ಲಕ್ಷ್ಮೀ ದೇವಿಯಂತೆ ಪೂಜೆ ಮಾಡ್ತಾರೆ. ಮಾನವ ಕಷ್ಟಗಳನ್ನ ನಿವಾರಿಸಿ ಅಲ್ಲಿ ದೇವಿ ಶಕ್ತಿ ನೆಲೆ ನೀಡುತ್ತೆ ಅನ್ನೋ ನಂಬಿಕೆ ಇದೆ. ನಾಲ್ಕನೇ ದಿನ ಹೆಣ್ಣಿನ ಶಕ್ತಿ ಪ್ರತ್ಯೇಕವಾಗಿದೆ. ವಿಶ್ವಕ್ಕೆ ಉಸಿರನ್ನ ತುಂಬಲು ಸಾಕ್ಷಾತ್ ವಿಷ್ಣು ಭಗವಾನ್ ಕೂಡ ಕೂಷ್ಮಾಂಡ ದೇವಿಯ ಸಹಾಯವನ್ನ ಕೇಳ್ತಾರೆ. ಅಂದ್ರೆ ಅರ್ಥ ಮಾಡ್ಕೊಳ್ಳಿ ಕೂಷ್ಮಾಂಡ ದೇವಿಯ ಶಕ್ತಿ ಎಷ್ಟಿದೆ ಅಂತ ಹೇಳಿ. ಹಾಗೆ ನವರಾತ್ರಿಯಲ್ಲೂ ಕೂಡ ಅಷ್ಟೇ ಒಂಬತ್ತು ದಿನ ನಾವು ನವದುರ್ಗೆಯರನ್ನ ಪೂಜೆ ಮಾಡ್ತೀವಿ. ಅಂದ್ರೆ ಅದರ ಅರ್ಥ ನಾವು ತ್ರಿಶಕ್ತಿಗಳನ್ನ ಆರಾಧನೆ ಮಾಡ್ತೀವಿ ಅಂತ ಅರ್ಥ. ಮೊದಲ ಮೂರು ದಿನ ಪ್ರಥಮ, ದ್ವಿತೀಯ, ತೃತೀಯ ಮೂರು ದಿನ ನಾವು ಪಾರ್ವತಿ ದೇವಿಯನ್ನ ಆರಾಧನೆ ಮಾಡ್ತೀವಿ. ಹಾಗೆ ಉಳಿದ ಮೂರು ದಿನ ಅಂದರೆ ಚತುರ್ದಶಿ, ಪಂಚಮಿ, ಷಷ್ಠಿ ಅಂದ್ರೆ ಈ ಮೂರು ದಿನ ಲಕ್ಷ್ಮೀ ದೇವಿಯನ್ನ ನಾವು ಆರಾಧನೆ ಮಾಡ್ತೀವಿ. ಆ ನಂತರ ಸಪ್ತಮಿ, ಅಷ್ಟಮಿ, ನವಮಿ ಈ ಮೂರು ದಿನ ಸರಸ್ವತಿಯನ್ನ ಆರಾಧನೆ ಮಾಡ್ತೀವಿ. ಅಂದ್ರೆ ನವದುರ್ಗೆಯರಲ್ಲಿ ತ್ರಿಶಕ್ತಿಗಳು ಕೂಡ ಸೇರಿರೋದ್ರಿಂದ ಈ ರೀತಿಯ ಒಂದು ಮೂರು ಮೂರು ದಿನ ನಾವು ಒಂದೊಂದು ದೇವಿಯನ್ನ ಪೂಜೆಯನ್ನ ಮಾಡ್ತಾ ಬರ್ತೀವಿ. ಅದೇ ರೀತಿ ಕೂಷ್ಮಾಂಡ ದೇವಿಯನ್ನ ಕೂಡ ಮಹಾಲಕ್ಷ್ಮಿಗೂ ಕೂಡ ಹೋಲಿಸ್ತಾರೆ. ಲಕ್ಷ್ಮೀ ಪೂಜೆ ಮಾಡುವವರು ಕೂಷ್ಮಾಂಡ ದೇವಿಯನ್ನ ಯಾವ ದಿನ ನಾವು ಆರಾಧನೆ ಮಾಡ್ತೀವಿ, ನವರಾತ್ರಿಯ ನಾಲ್ಕನೇ ದಿನ ನಾವು ಲಕ್ಷ್ಮಿಯನ್ನ ಆರಾಧನೆ ಮಾಡಬಹುದು. ಭಾನುವಾರ ನೀವು ಲಕ್ಷ್ಮಿಯ ಆಚರಣೆಯನ್ನು ಕೂಡ ಮಾಡ್ಕೋಬಹುದು. ನಿಮ್ ನಿಮ್ಮ ಪದ್ಧತಿ ಹೇಗಿದೆಯೋ ಆ ರೀತಿ ಮಾಡ್ಕೊಳ್ಳಿ. ಅಥವಾ ಸರಳವಾಗಿ ಪೂಜೆ ಮಾಡ್ತೀನಿ, ವೈಭವ ಲಕ್ಷ್ಮಿ ಪೂಜೆಯನ್ನ ಶುರು ಮಾಡಿರ್ತೀರ, ಪದ್ಮಾವತಿ ವ್ರತವನ್ನ ಶುರು ಮಾಡಿರ್ತೀರ. ಅದೇ ರೀತಿನಲ್ಲೇ ಒಂದು ಲಕ್ಷ್ಮಿ ವಿಗ್ರಹಕ್ಕೆ ಸಪ್ರೇಟ್ ಆಗಿ ನೀವು ಹೂ ಇಟ್ಟು ನೈವೇದ್ಯ ಇಟ್ಟು ತುಪ್ಪದ ದೀಪಗಳನ್ನ ಹಚ್ಚಿ ಲಕ್ಷ್ಮೀ ದೇವಿ ಮಂತ್ರ ಸ್ತೋತ್ರಗಳು ಅಂದ್ರೆ ಕೂಷ್ಮಾಂಡ ದೇವಿಯ ಮಂತ್ರ ಸ್ತೋತ್ರಗಳು ಏನ್ ಹೇಳ್ತೀರೋ ಅದ್ರ ಜೊತೆಗೆ ಲಕ್ಷ್ಮಿಯ ಒಂದು ಮಂತ್ರಗಳನ್ನು ಕೂಡ ಹೇಳ್ಕೊಳ್ಳೋದ್ರಿಂದ ನೀವು ಲಕ್ಷ್ಮೀ ದೇವಿಯನ್ನು ಆರಾಧನೆ ಮಾಡಿರುವಂತಹ ಫಲ ಕೂಡ ನಿಮ್ಗೆ ಸಿಗುತ್ತೆ. ಇನ್ನು ಕೂಷ್ಮಾಂಡ ದೇವಿಯ ಮಂತ್ರ ಕೂಡ ಈ ರೀತಿ ಇದೆ, ಸ್ಕ್ರೀನ್ ಮೇಲೆ ಹಾಕಿರ್ತೀನಿ ನೋಡಿ, ಬರ್ದಿಟ್ಕೊಳ್ಳಿ. ಈ ಮಂತ್ರಗಳನ್ನ ಚಿಕ್ಕ ಬೀಜಾಕ್ಷರಿ ಮಂತ್ರಗಳನ್ನ ನೂರ ಎಂಟು ಸಲ ಹೇಳ್ಕೊಳ್ಳಿ. ಮತ್ತೆ ಕೂಷ್ಮಾಂಡ ದೇವಿ ಮಂತ್ರನ ನೂರ ಎಂಟು ಸಲ ಪಠನೆ ಮಾಡ್ಕೊಳ್ಳಿ. ಸ್ಕ್ರೀನ್ ಮೇಲೆ ಬರುತ್ತೆ ನೋಡಿ. ಈ ಮಂತ್ರಗಳನ್ನ ನೀವು ಕೂಷ್ಮಾಂಡ ದೇವಿಯ ಪೂಜೆ ಆದ ಮೇಲೆ, ಆರಾಧನೆ ಆದ ಮೇಲೆ ಈ ಮಂತ್ರಗಳನ್ನ ಹೇಳ್ಕೊಳ್ಳಿ, ಒಳ್ಳೇದಾಗುತ್ತೆ, ಎಲ್ಲ ಒಳ್ಳೆ ಫಲಗಳೇ ಸಿಗುತ್ತೆ ನಿಮಗೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸುತ್ತೇನೆ. ನಾನು ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಮಾಹಿತಿ ಜೊತೆಗೆ ನಿಮ್ಮ ಹತ್ರ ಬರ್ತೇನೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ಮುಂದಿನ ವಿಡಿಯೋಗಳಲ್ಲಿ ಸಿಗ್ತೀನಿ friends. Take care, bye bye.